ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ, ಕೃಷ್ಣ ಮಾಡ್ತಿರುವ ನಮಸ್ಕಾರ. ನೋಡಿ ರೈತರೇ, ಪ್ರೆಸೆಂಟು ನನ್ನ ಹೊಲದಲ್ಲಿ ನಾನು ಇದ್ದೀನಿ. ನನ್ನ ಹೊಲದಲ್ಲಿ ನಾನು ಈಗ ಬೆಳ್ಳುಳ್ಳಿ ಹಾಕಿದ್ದೀನಿ. ಸರಿಸುಮಾರವಾಗಿ ನೀವು ನೋಡ್ಬೋದು, ತೋರಿಸ್ಬೋದು ರೈತರಿಗೆ. ನೋಡಿ ರೈತ ಬಾಂಧವರೇ, ಯಾವ ರೀತಿ ಬಂದಿದೆ ನಮ್ಮದು ಬೆಳ್ಳುಳ್ಳಿ ಪ್ಲಾಟು. ಇದಕ್ಕೆ ನಾನು PRO AGRO BIOTECH ಕಂಪ್ನಿದು ಪ್ರಾಡಕ್ಟ್ ಎಲ್ಲ ಹಾಕಿದ್ದೀನಿ. ಇದಕ್ಕೆ ಡಾಕ್ಟರ್ ಬೂಮು, ಪ್ರೋಬುಸ್ಟು ಮತ್ತು Grow H ninety eight first ಸ್ಟಾರ್ಟಿಂಗಿನಿಂದ ಇದಕ್ಕೆ ಹಾಕಿದ್ದೀನಿ. ಯಾವುದೇ ರೀತಿ ರೋಗ ಬರಲಾರ್ದಂಥ ಈಗ ತಡೆಗಟ್ಟಿದೆ. ರೈತರಿಗೆ ತುಂಬ ಅನುಕೂಲ ಆಗತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಈ ಆರ್ಗ್ಯಾನಿಕ್ ಗೊಬ್ಬರವನ್ನು, ಡಾಕ್ಟರ್ ಬೂಮ್ ಗೊಬ್ಬರವನ್ನು ಬಳಸೋದ್ರಿಂದ ಏನಾಗತ್ತಂದರೆ ರೋಗಾಣುಗಳು ಕೂಡ ಕಡಿಮೆ ಆಗತ್ತೆ ಮತ್ತು ನಿಮ್ಮ ಬೆಳೆ ಕೂಡ ನಿಮಗೆ ಅಷ್ಟೊಂದು ಸದೃಢವಾಗಿ ಬರುತ್ತೆ. ಯಾವುದೇ ರೀತಿ ರೋಗಗಳು ಇನ್ನಷ್ಟು ಬರಲ್ಲ. ನೀವು ನೋಡ್ಬೋದು, ಇಲ್ಲಿ ಬೆಳೆಗೆ ನೋಡ್ಬೋದು ಯಾವ ರೀತಿ ದಂಟಾಗಿ ಬರ್ತಾಯಿದೆ ನೋಡಿ. ಈಗ ಜೂಮ್ ಮಾಡಿ ತೋರಿಸ್ರಿ ಅವರಿಗೆ. ನೋಡ್ರಿ ರೈತರೆ, ಯಾವ ಯಾವ ರೀತಿ ಬಂದಿದೆ ನೋಡ್ರಿ ಬೆಳ್ಳುಳ್ಳಿ. ಅದಕ್ಕೋಸ್ಕರ ಈ ವಿಡಿಯೋನ ರೈತರಿಗೆ ಎಲ್ಲರಿಗೆ ತಲುಪಿಸ್ರಿ. ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರನ್ನು ತೊಗೊಳ್ರಿ. ಬೇಕಂದರೆ ಇಲ್ಲಿ ಬಂದು ನನ್ನ ಪ್ಲಾಟನ್ನು ನೀವು ಕೂಡ ವಿಸಿಟ್ ಕೂಡ ಮಾಡ್ಬೋದು. ನನ್ನ number double nine seven two eight six seven nine seven one. ತುಂಬ ಒಳ್ಳೆಯ ಪ್ರಾಡಕ್ಟ್ ಇದೆ, ರಿಸಲ್ಟು ಕೂಡ ಸಖತ್ತಾಗಿ ಬರ್ತಾ ಇದೆ. ತಾವು ಕೂಡ ಬಳಕೆ ಮಾಡಿ. ಈಗ ಇದು ಒಂದು ಒಂದೂವರೆ ತಿಂಗಳದ್ದು ಪ್ಲಾಟ್ ಇದೆ ಸದ್ಯಕ್ಕೆ. ಇಡೀ ಹೊಲ ನೀವು ವೀಕ್ಷಣೆ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ front. Thank you so much.